Hello friends, ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ಶುಭೋದಯಗಳು. Welcome back to my YouTube channel Cook with Karnataka Couples. ಇವತ್ತಿನ ರೆಸಿಪಿ ಸಿಂಪಲ್ ರೆಸಿಪಿ ತರಕಾರಿ ಉಪ್ಪಿಟ್ಟು. ಹೇಗೆ ಮಾಡ್ಕೊಳ್ಳೋದು? ನಮಗೆ ಬೆಳಗ್ಗೆದ್ರೆ ಅದೇ ಟೆನ್ಷನ್ ಅಲ್ವಾ? ಮಕ್ಳಿಗೆ ಏನಾದರೂ ಹೆಲ್ದಿ ಆಗಿರಬೇಕು ಮತ್ತು ಟೇಸ್ಟಿನೂ ಆಗಿರಬೇಕು, ಮಕ್ಕಳು ತಿನ್ನಬೇಕು, ಇಷ್ಟಪಟ್ಟು ತಿನ್ನಬೇಕು ಅಲ್ವಾ? ಆ ಥರ ಟೆನ್ಷನ್. ಹಾಗಾದರೆ ಹೇಗೆ ಮಾಡ್ಕೊಳ್ಳೋದು ಈ ರೆಸಿಪಿ ನೋಡೋಣ ಬನ್ನಿ, ತುಂಬ ಈಸಿಯಾಗಿ ಕುಕ್ಕರಿನಲ್ಲಿ. ಫಸ್ಟ್ ನಾನಿಲ್ಲಿ ತ್ರೀ ಹಂಡ್ರೆಡ್ ಗ್ರಾಮಷ್ಟು ಬನ್ಸಿ ರವೆ ತೊಗೊಂಡಿದ್ದೀನಿ ಮತ್ತು ಬೀನ್ಸು, ಕ್ಯಾರೆಟ್, ಬೀನ್ಸಿನ ಕಾಳು. ನೀವು ಬೇಕಾದರೆ ಅವರೆಕಾಯಿ, ಬಟಾಣಿ ಏನಾದರೂ ತಗೋಬಹುದು. ನೆಕ್ಸ್ಟ್ ಇಲ್ಲಿ ಸಾಂಬಾರು ಸೊಪ್ಪು ಒಂದು ಸ್ವಲ್ಪ ಚಾಪ್ ಮಾಡ್ಕೊಂಡಿದ್ದೀನಿ ಸಣ್ಣಕ್ಕೆ. ಆರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸಣ್ಣಕ್ಕೆ ಚಾಪ್ ಮಾಡ್ಕೊಂಡಿದ್ದೀನಿ. ಮತ್ತು ಕರಿಬೇವಿನ ಸೊಪ್ಪು ಒಂದು ನಾಲ್ಕಿಂದ ಐದು ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಸಾಲ್ಟು, ಅರಿಶಿಣ, ಎರಡು ಟಮಾಟೆ ಹಣ್ಣು ತೊಗೊಂಡಿದ್ದೀನಿ ಮೀಡಿಯಮ್ ಸೈಜು, ಅದು ಚಾಪ್ ಮಾಡ್ಕೊಂಡಿದ್ದೀನಿ. ಒಂದು ಟೀ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟು ಮತ್ತು ಸಾಸಿವೆ. ಫಸ್ಟ್ ನಾನಿಲ್ಲಿ ಒಂದು ಕುಕ್ಕರ್ ಕುಕ್ಕರ್ ಇಟ್ಕೊಂಡಿದ್ದೀನಿ, ಗ್ಯಾಸ್ ಆನ್ ಮಾಡ್ಕೊಂಡು. ಅದು ಬಿಸಿ ಆದಮೇಲೆ ಅದಕ್ಕೆ ತ್ರೀ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೋತಿದ್ದೀನಿ. ಆಯಿಲ್ ಬಿಸಿ ಆದಮೇಲೆ ನಾನು ಅದಕ್ಕೆ ಏನು ಮಾ ಅದಕ್ಕೆ ನಾವು ಈ ಬನ್ಸಿ ರವೆ ತಗೊಂಡಿರ್ತೀವಲ್ವ, ಬನ್ಸಿ ರವೆ ತಗೊಳ್ಳಿ, ಚೆನ್ನಾಗಾಗುತ್ತೆ, ಬಿಡಿ ಬಿಡಿಯಾಗಿ, ಹಾಗೆ ಅಂಟ್ಕೊಳ್ಳಲ್ಲ ಒಂದಕ್ಕೊಂದು. ನಾರ್ಮಲ್ ರವೆಯಲ್ಲಿ ಏನಾಗುತ್ತೆ ಗೊತ್ತಾ, ಒಂದು ಸ್ವಲ್ಪ ರಾಗಿ ಮುದ್ದೆ ಥರ ಅಂಟುತ್ತೆ, ಹಿಟ್ಟು ಥರ ಆಗಿಬಿಡುತ್ತೆ. ಇದರಲ್ಲಿ ಆ ಥರ ಆಗಲ್ಲ, ಚೆನ್ನಾಗಿರುತ್ತೆ, ಮಕ್ಕಳು ಸಹ ತಿಂತಾರೆ, ಏನೂ ಇಲ್ಲ. ಹಾಕ್ಕೊಂಡು ಚೆನ್ನಾಗಿ ಏನು ಮಾಡಬೇಕಂದ್ರೆ ಸ್ವಲ್ಪ ಹೊತ್ತು ಈ ಥರನೇ ಆಯಿಲ್ ಒಳಗಡೆನೆ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಈ ಥರ ಕಲರ್ ಚೇಂಜ್ ಆಗುತ್ತೆ. ಆಮೇಲೆ ಆ ರವೆ ಏನಾಗುತ್ತೆ ಗೊತ್ತಾ, ವೈಟ್ ವೈಟ್ ಕಲರ್ ಆಗುತ್ತೆ. ಕಲರ್ ಹೇಗೆ ಗೊತ್ತಾ ಚೇಂಜ್ ಆಗುತ್ತೆ ನೋಡಿ, ಈ ಥರ ವೈಟ್ ಕಲರ್ ಆಗುತ್ತೆ, ಬಿಡಿ ಬಿಡಿಯಾಗಿ ಉದುರುತ್ತೆ ಈ ಥರ ಹಾಕಿದ್ರೆ. ಆಗ ಅದು ಫ್ರೈ ಆಗಿದೆ ಅಂತ. ಲೋ ಟು ಮೀಡಿಯಮ್ ಸೈ ಮೀಡಿಯಮ್ ಫ್ಲೇಮಲ್ಲಿ ನೀವು ಇದನ್ನು ರೋಸ್ಟ್ ಮಾಡ್ಕೋಬೇಕು. ರೋಸ್ಟ್ ಆಗಿದೆ, ಒಂದು ಪ್ಲೇಟಲ್ಲಿ ನಾನು ತೆಕ್ಕೊಂಡಿದ್ದೀನಿ. ನೆಕ್ಸ್ಟ್ ಮತ್ತೆ ಅದೇ ಕುಕ್ಕರಿಗೆ ನಾನು ಗ್ಯಾಸ್ ಆನ್ ಮಾಡಿ ಇಟ್ಕೊಂಡು ಆಯಿಲ್ ಹಾಕ್ಕೋತೀನಿ. ಒಂದು four four to five table ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಆಯಿಲ್ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಚೆನ್ನಾಗಿ ಬಿಸಿ ಮಾಡ್ಕೊಂಡಾದ್ಮೇಲೆ ಅದಕ್ಕೆ ಏನು ಮಾಡಬೇಕಂದ್ರೆ ನಾನು ನೋಡಿ ಆಯಿಲ್ ಹಾಕ್ಕೊಂಡು ನಾನು ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದೀನಿ. ಬಿಸಿ ಆದಮೇಲೆ ಅದಕ್ಕೆ ಸಾಸಿವೆ ಹಾಕ್ಕೋಬೇಕು. ತುಂಬ ಟೇಸ್ಟಿಯಾಗಿ ಹೋಗುತ್ತೆ. ಈ ಥರ ಸಿಂಪಲ್, ಏನು ಜಾಸ್ತಿ ಸಾಮಗ್ರಿಗಳು ಬೇಕು ಅಂತ ಏನೂ ಇಲ್ಲ. ಮಾಮೂಲಿ ರವೆ ಉಪ್ಪಿಟ್ಟು ಹೇಗೆ ಮಾಡ್ತೀವೋ ಅದೇ ಥರ ಬರೀ ಕುಕ್ಕರಲ್ಲಿ ತುಂಬ ಈಸಿಯಾಗಿ, ಇನ್ನೂ ಈಸಿಯಾಗಿ. ನಮ್ಮ ಹೆಣ್ಮಕ್ಳಿಗೆ ಏನು ಗೊತ್ತಾ, ಏನಾದರೂ ಈಸಿಯಾಗಬೇಕು, ಇನ್ನೂ ಬೇಗ ಆಗಬೇಕು ಅಂತ ಡೈಲಿ ಅದೇ ಟೆನ್ಷನ್ ಇರುತ್ತೆ. ಬ ಬೆಳಗ್ಗೆ ಎದ್ದ ತಕ್ಷಣ ಅದೇ ಟೆನ್ಷನ್, ತಿಂಡಿ ಏನು ಮಾಡಬೇಕು, ಮಕ್ಳಿಗೆ ಏನು ಕೊಡಬೇಕು, ಟಿಫನಿಗೆ ಬೇಗ ಲೇಟ್ ಆಗಿಬಿಡುತ್ತೆ, ಇನ್ನೂ ಈಸಿಯಾಗಿ ಟ್ರೈ ಮಾಡಬೇಕಂತ ಅನ್ನೋರು ನೋಡಿ. ನೆಕ್ಸ್ಟು ಚೆನ್ನಾಗಿ ಸಾಸಿವೆ ಚಿಟಪಿಟ ಅಂತ ಸಿಡಿದ್ಮೇಲೆ ನೆಕ್ಸ್ಟ್ ನಾನು ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ಫ್ಲೇವರು ಚೆನ್ನಾಗಿ ಬರುತ್ತೆ ಮತ್ತು ಕಣ್ಣಿನ ದೃಷ್ಟಿಗೆಲ್ಲ ಅದು ಒಳ್ಳೆಯದು, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅದಕ್ಕೆ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೆಕ್ಸ್ಟ್ ನಾನು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈ ಥರ ಸಣ್ಣಕ್ಕೆ ಚಾಪ್ ಮಾಡ್ಕೊಂಡಿದ್ದೆ ಚಾಪ್ ಮಾಡ್ಕೊಂಡಿದ್ನಲ್ವಾ, ಆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಏನು ಮಾಡಬೇಕಂತೆ ಸೌಟಲ್ಲಿ ತಿರುಗಿಸ್ಕೊಂಡು ಈ ಥರ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಬ್ರೌನ್ ಬರದೇ ಹೋದ್ರೂ ಸ್ವಲ್ಪ ಸಾಫ್ಟ್ ಆದರೆ ಸಾಕು. ಉಪ್ಪಿಟ್ಟಿಗೆ ಅಷ್ಟೊಂದು ಗೋಲ್ಡನ್ ಬ್ರೌನ್ ಏನು ಬೇಡ, ಸಾಫ್ಟ್ ಮಾಡ್ಕೊಳ್ಳಿ. ನೋಡಿ ಸಾಫ್ಟ್ ಇಷ್ಟ ಆಗಿದ್ರೆ ನೋಡಿ ಇಷ್ಟ ಆಗಿದೆ. ನಾನು ಜಾಸ್ತಿ ಗೋಲ್ಡನ್ ಬ್ರೌನ್ ಮಾಡ್ಕೊಳ್ಳೋಕೆ ಹೋಗಿಲ್ಲ. ನೆಕ್ಸ್ಟ್ ಅದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗ್ಬೇಡಿ, ಸಾಕು ಒನ್ ಟೇಬಲ್ ಸ್ಪೂನ್ ಅಷ್ಟು ಸಾಕು. ನಾನಿಲ್ಲಿ ತ್ರೀ ಹಂಡ್ರೆಡ್ ಗ್ರಾಮ್ ರವೆ ಮೆಜರ್ಮೆಂಟ್ ಹೇಳ್ತಿರೋದು ನಿಮಗೆ, ಇಷ್ಟು ನಾನು ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿಲಿ ಬೇಕಾದರೆ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೋಬಹುದು. ಹಾಕ್ಕೊಂಡು ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಹಸಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಅದಕ್ಕೆ ಸಾಂಬಾರು ಸೊಪ್ಪು ನೋಡಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಇಡಿಯಷ್ಟಿದೆ ಅದು, ಅದು ಫುಲ್ ಹಾಕ್ಕೋತೀನಿ. ಸಾಂಬಾರು ಸೊಪ್ಪು ಹಾಕ್ಕೊಂಡು ನೆಕ್ಸ್ಟ್ ಅದಕ್ಕೆ ನಾನು ಮೆಣಸಿನ್ಕಾಯಿ ಆರು ನೋಡಿ ಈ ಥರ ಸ್ವಲ್ಪ ದಪ್ಪನೇ ಕಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಅದು ಸಿಗಲಿ ಅಂತ. ಇಲ್ಲಾಂದರೆ ಬೀನ್ಸಿನ ಜೊತೆ ಅದು ಮಿಕ್ಸ್ ಆಗಿಬಿಟ್ರೆ ಮ ಖಾರ ಆಗಿಬಿಡುತ್ತೆ ಮಕ್ಳ ಬಾಯಿಗೆ, ನಾವೇ ತಿಂದರೂ ಅಷ್ಟೇ ಖಾರ ಆಗುತ್ತೆ. ಅದಕ್ಕೆ ಸ್ವಲ್ಪ ದಪ್ಪನೇ ಇಟ್ಕೊಂಡಿದ್ದೀನಿ ಮೆಣಸಿನ್ಕಾಯಿ. ನೆಕ್ಸ್ಟ್ ಎರಡು ಮೀಡಿಯಮ್ ಸೈಜ್ ಟೊಮಾಟೊನ ಈ ಥರ ಸಣ್ಣ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ, ಅದು ಸಹ ಹಾಕ್ಕೊಂಡಿದ್ದೀನಿ. ಸಾಂಬಾರು ಸೊಪ್ಪು, ಮೆಣಸಿನ್ಕಾಯಿ, ಟೊಮಾಟೊ, ನೆಕ್ಸ್ಟ್ ಸಾಲ್ಟು ಮತ್ತು ಒನ್ ಟೇಬಲ್ ಸ್ಪೂನಷ್ಟು ಅರಿಶಿನ ಪೌಡರ್. ಸಾಲ್ಟು ರುಚಿಗೆ ತಕ್ಕಷ್ಟು, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಟಮಾಟೆನೆಲ್ಲ ಸಾಫ್ಟ್ ಆಗಬೇಕು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೋಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕು ಸೌಟಲ್ಲಿ. ನಾವು ಸಾಲ್ಟ್ ಹಾಕಿದ ಸಾಲ್ಟ್ ಹಾಕಿದ್ರಿಂದ ಬೇಗ ಟಮಾಟೆ ಹಣ್ಣು ಸಾಫ್ಟ್ ಆಗುತ್ತೆ, ಅದರಲ್ಲೇನು ಟೈಮ್ ಹಿಡಿಯಲ್ಲ. ಹಾಗೆ ಟೂ ಮಿನಿಟ್ಸಲ್ಲೇ ಈ ಥರ ಆಯಿಲೆಲ್ಲ ಮೇಲ್ಗಡೆ ಬಿಡುತ್ತೆ ನೋಡಿ ಚೆನ್ನಾಗಿ. ಈ ಥರ ಈ ಥರ ಫ್ರೈ ಆಗುತ್ತೆ. ಫ್ರೈ ಆಗಿ ಟೊಮಾಟೊ ಹಣ್ಣೆಲ್ಲ ಸಾಫ್ಟ್ ಆಗಿದೆ. ನೆಕ್ಸ್ಟ್ ಅದಕ್ಕೆ ನಾನು ಜಾಸ್ತಿ ನೆಕ್ಸ್ಟ್ ಅದಕ್ಕೆ ನಾವು ತರಕಾರಿ ಏನೇನು ತಗೊಂಡಿರೋ ನೋಡಿ, ಬೀನ್ಸು, ಕ್ಯಾರೆಟು ಮತ್ತು ಬೀನ್ಸಿನ ಕಾಳು. ನೀವು ನಾವು ಬಟಾಣಿ ಏನು ಬೇಕಾದರೂ ಏನು ಮನೆಯಲ್ಲಿ ಕಾಳು ಅವೈಲ್ ಅವೈಲೇಬಲ್ ಇರುತ್ತೆ ಸೀಸನ್ ವೈಸ್ ಹಾಕ್ಕೊಳ್ಳಿ. ಬಟಾಣಿ ಇದ್ದರೆ ಬಟಾಣಿ ಹಾ ಒಣ ಬಟಾಣಿನೂ ಸಹ ನೀರಲ್ಲಿ ನೆನೆಸ್ಕೊಂಡು ಇಟ್ಕೊಂಡು ರಾತ್ರಿಯೇ ಬೆಳಗ್ಗೆ ನಾವು ಇದ್ರ ಜೊತೆ ಸೇರಿಸ್ಕೋಬೋದು, ಚೆನ್ನಾಗಾಗುತ್ತೆ. ಅವರೆಕಾಯಿ ಇದ್ದರೆ ಅವರೆಕಾಯಿ ಯಾವ್ದು ಬೇಕೋ ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಾವು ನೋಡಿ ಈ ಥರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಹೊತ್ತು ಹಾಗೇ ಬಿಡಬೇಕು. ನೆಕ್ಸ್ಟ್ ಅದಕ್ಕೆ ಮಸಾಲೆ ಎಲ್ಲ ಹಿಡಿಬೇಕಲ್ವ, ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡ್ಕೊಂಡು ನೆಕ್ಸ್ಟ್ ನಾನು ಅದಕ್ಕೆ ಏನು ಮಾಡ್ತೀನಿ ಅಂದರೆ ನೀರು ಹಾಕ್ಕೋತೀನಿ. ಜಾಸ್ತಿ ಹಾಕ್ಕೊಳ್ಳಲ್ಲ, ಫಸ್ಟೇ ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರ್ಧ ಲೋಟ ನೀರು ಹಾಕ್ಕೊಂಡು ತರಕಾರಿ ಬಾಯ್ಲ್ ಆಗಬೇಕಲ್ವ ಚೆನ್ನಾಗಿ ಸ್ವಲ್ಪ, ಅದಕ್ಕೆ ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದೆರಡು ಎರಡು ವಿಷಲ್ ತೆಕ್ಕೊತೀನಿ ತೆಕ್ಕೋತೀನಿ. ನೋಡಿ, ತರಕಾರಿ ಎಲ್ಲ ಚೆನ್ನಾಗಿ ಬಾಯ್ಲ್ ಆಗಿದೆ ಬಾಯ್ಲ್ ಆಗಿದೆ ಅದಕ್ಕೆ ನಾನು ಅರ್ಧ ಲೋಟನೇ ನೀರು ಹಾಕಿದ್ದೆ ಅಲ್ವಾ ಫಸ್ಟು ಫಸ್ಟೇ ಜಾಸ್ತಿ ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ. ಅದು ವಿಷಲ್ ಬರುವಾಗ ನೀರು ಮೇಲುಗಡೆ ಬರುತ್ತೆ, ಎಲ್ಲಾದರೂ ನೀರೆಲ್ಲ ವೇಸ್ಟ್ ಆಗುತ್ತಲ್ವ, ಅದರಿಂದ ಸ್ವಲ್ಪನೇ ಹಾಕ್ಕೊಳ್ಳಿ. ನಮಗೆ ತರಕಾರಿ ಬಾಯ್ಲ್ ಆಗೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊ ಹಾಕ್ಕೋಬೇಕು ಫಸ್ಟು. ಆಮೇಲೆ ನೋಡಿ, ನಾನು ಅರ್ಧ ಗ್ಲಾಸ್ ಹಾಕ್ಕೊಂಡಿದ್ದೆ ಅಲ್ವಾ, ಮತ್ತೆ ಒಂದೂವರೆ ಗ್ಲಾಸಷ್ಟು ನಾನು ನೀರು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಉಪ್ಪು ಖಾರ ಈ ಟೈಮಲ್ಲಿ ನೋಡ್ಕೊಳ್ಳಿ, ಸರಿ ಇದೆಯೋ, ನಾನು ಸ್ವಲ್ಪ ಏನಾದರೂ ಹಾಕ್ಕೋಬೇಕಾ, ಉಪ್ಪು ಸಾಲ್ಟ್ ಏನಾದರೂ ಹಾಕ್ಕೋಬೇಕಾದ್ರೆ ಹಾಕ್ಕೊಳ್ಳಿ. ಸಾಲ್ಟ್ ನನಗೆ ಸ್ವಲ್ಪ ಕಡಿಮೆ ಆಗಿತ್ತು, ನಾನು ಹಾಕ್ಕೊಂಡೆ. ಮತ್ತೆ ನೆಕ್ಸ್ಟ್ ಈ ಥರ ಕುದೀತಾ ಇರಬೇಕು. ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಈ ಥರ ಕುದಿಬೇಕಾದ್ರೆ ಆಮೇಲೆ ಈ ಬನ್ಸಿ ರವೆ ನಾವೇನು ರೋಸ್ಟ್ ಮಾಡ್ಕೊಂಡು ತೆಗೆದಿಟ್ಕೊಂಡಿರೋ ಸೈಡಲ್ಲಿ ಸ್ವಲ್ಪ ಬನ್ಸಿ ರವೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ನೆಕ್ಸ್ಟ್ ಏನು ಮಾಡಬೇಕಂದ್ರೆ ನೋಡಿ, ಈ ಥರ ಕುದೀತಾ ಇರಬೇಕಾದ್ರೆ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಕುಕ್ಕರ್ ಲಿಡ್ನ ನಾನು ಕ್ಲೋಸ್ ಮಾಡಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ನಾನು ತ್ರೀ ಟು ಫೈವ್ ಮಿನಿಟ್ಸ್ ಹಾಗೆಯೇ ಲೋ ಫ್ಲೇಮಲ್ಲಿ ಸ್ವಲ್ಪ ಹೊತ್ತು ಕುಕ್ ಮಾಡಿಕೊಂಡೆ. ವಿಷಲ್ ಏನು ತಗೋಬಾರ್ದು, ಬರೀ ತ್ರೀ ಟು ಫೈವ್ ಮಿನಿಟ್ಸಲ್ಲೇ ಇದು ಚೆನ್ನಾಗಿ ರವೆ ನೋಡಿ ಬೆಂದು ಹೋಗುತ್ತೆ, ಚೆನ್ನಾಗಿ ಆಗಿ ಆಗುತ್ತೆ. ನೋಡಿ, ರವೆ ಉಪ್ಪಿಟ್ಟು ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗುತ್ತೆ ಮತ್ತು ಹೆಲ್ದಿ ಸಹ ಆಗಿರುತ್ತೆ. ಮಕ್ಕಳೂ ಇಷ್ಟಪಟ್ಟು ತಿಂತಾರೆ. ಒಂದು ಸಲ ಟ್ರೈ ಮಾಡಿ. ಹಾಗೆ ನನ್ನ ನನ್ನ ವೀಡಿಯೋ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಹೀಗೇನೆ ಮಾಡಿ. ನನ್ನ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.